ನಾವು ಮನೆಯಲ್ಲಿ ತಂದಿಟ್ರೆ ಕಡಲೆ ಬೇಳೆ ಅಥವಾ ಉದ್ದಿನ ಬೇಳೆ ಯಾವುದೇ ಆಗ್ಲಿ ಎರಡು ತಿಂಗಳಲ್ಲಿ ಹಾಳಾಗ್ತದೆ. ಒಂದು ವರ್ಷ ಸ್ಟೋರ್ ಮಾಡಿ ಇಡುವುದನ್ನು ನಿಮ್ಗೆ ತೋರಿಸುವೆ ಆಯ್ತು. ಇದು ಉದ್ದಿನ ಬೇಳೆ ನೋಡಿ, ಒಂದು ಎರಡು ಕೆಜಿ ಜಾಸ್ತಿ ಉಂಟು ಸ್ವಲ್ಪ. ನಮ್ಗೆ ಜಾಸ್ತಿ ಸಮಯ ಇಡ್ಲಿಕ್ಕೆ ಆಗುದಿಲ್ಲ ನೋಡಿ ಉದ್ದಿನ ಬೇಳೆ ಆಗಲಿ ಯಾವುದೇ ಒಂದು ಕಾಳುಗಳು. ಅದಕ್ಕೆ ಬೇಕಾಗಿ ಅದನ್ನು ಚಂದ ಮಾಡಿ ತೊಳೆದು ಒಣಗಿಸುವುದು. ಈಗ ನಾಲ್ಕು ಸರ್ತಿ ತೊಳಿಬೇಕು. ಅಂದ್ರೆ ಉದ್ದಿನ ಬೇಳೆ ತಂದು ನಾವು ಹೀಗೆ ಇಟ್ಟರೆ ಹಾಳಾಗ್ತದೆ. ಇದು ಫ್ರಿಡ್ಜ್ ಅಲ್ಲಿ ಇಡದೇನೆ ಸ್ಟೋರ್ ಮಾಡಿ ಇಡ್ಬೋದು. ಇದು ನೋಡಿ ತೊಗರಿ ಬೇಳೆ ನೋಡಿ, ಇದನ್ನು ಕೂಡ ಚಂದ ಮಾಡಿ ತೊಳೆಯಲಿಕ್ಕುಂಟು. ಈ ತೊಗರಿ ಬೇಳೆಯನ್ನು ಕೂಡ ಒಂದು ನಾಲ್ಕು ಸರ್ತಿ ತೊಳಿಬೇಕು. ಇದು ಹೆಸರು ಕಾಳು, ಮತ್ತೆ ಇದು ಕಡಲೆ ಬೇಳೆ, ಉದ್ದಿನ ಬೇಳೆ, ಮತ್ತೆ ತೊಗರಿ ಬೇಳೆ ಎಲ್ಲಾನು ಸಹ ತೊಳೆದಿಟ್ಟಿದ್ದೇನೆ. ಅದು ಈಗ ಎರಡು ದಿವಸ ಒಣಗಬೇಕು. ಇದರ ಮೇಲೆ ತೆಳು ಒಂದು ಬಟ್ಟೆಯನ್ನು ಹಾಕಿ ಬಿಡ್ಬೇಕು, ಇಲ್ಲಂದ್ರೆ ವಾಪಸ್ ಧೂಳಾಗ್ತದೆ. ನಿಮ್ಗೆ ಈ ಪ್ಲಾಸ್ಟಿಕ್ ಬದಲು ಬಟ್ಟೆಯಲ್ಲಿ ಕೂಡ ಒಣಗ್ಲಿಕ್ಕೆ ಹಾಕ್ಬೋದು. ಚಂದ ಮಾಡಿ ಒಣಗಿದೆ ನೋಡಿ, ಇನ್ನು ತೆಗೆಯುವುದು. ಇದು ನೋಡಿ ಉದ್ದಿನ ಬೇಳೆ, ಹೆಸರು ಕಾಳು, ಕಡಲೆ ಬೇಳೆ, ತೊಗರಿ ಬೇಳೆ. ಅನಿಸ್ಬೋದು ಇಷ್ಟು ಕಡಲೆ ಬೇಳೆ ಯಾಕೆ ಅಂತ ಹೇಳಿ. ಚಂದ ಮಾಡಿ ಒಣಗಿಸಿ ಪುಡಿ ಮಾಡಿ ಇಡ್ಲಿಕ್ಕೆ ನನಗೆ ಒಂದು ಬಾಟ್ಲ್ ತಗೊಂಡಿದ್ದೇನೆ. ಇದು ಪ್ಲಾಸ್ಟಿಕ್ ಬಾಟಲ್, ನಿಮಗೆ ಗಾಜಿನ ಬಾಟಲ್ ಕೂಡ ತಗೊಳ್ಬೋದು. ಗಾಜಿನ ಬಾಟಲ್ ಆದ್ರೆ ಸ್ವಲ್ಪ ಆಚೆ ಇಡುವಾಗ ತುಂಡಾಗ್ತದೆ, ಅದಕ್ಕೆ ಬೇಕಾದ್ರೆ ನಾನು ಪ್ಲಾಸ್ಟಿಕ್ ಬಾಟಲ್ ತಗೊಂಡದ್ದು. ಉಳಿದಿದೆ, ಇದನ್ನು ಬೇರೆ ಬಾಟಲಲ್ಲಿ ತುಂಬಿಸಿಟ್ರೆ ಆಯ್ತು. ಎಂತಾದ್ರೂ ಮಾಡುವಾಗ ಉದ್ದಿನ ಬೇಳೆಯನ್ನು ನೆನೆ ಇಡುವಾಗ ತೊಳೆಯಲಿಕ್ಕಿಲ್ಲ, ಡೈರೆಕ್ಟಾಗಿ ನೆನೆ ಇಡುವುದು. ಮತ್ತೆ ಒಗ್ಗರಣೆ ಕೊಡುವಾಗ ಸಹ ಹಾಗೇನೆ ಡೈರೆಕ್ಟಾಗಿ ಹಾಕಿದ್ರೆ ಆಯ್ತು. ನಿಮ್ಮ ಮನೇಲಿ ಸಹ ಬೇಳೆ ಕಾಳುಗಳೆಲ್ಲ ತಂದಿದ್ರೆ ಇದೇ ರೀತಿ ಮಾಡಿಡಿ ನೀವು ಕೂಡ.